ಹೌದು, Chikkaballapur ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡುತ್ತಿರೋ ಎಲ್ಲಾ ನಿವಾಸಿಗಳಿಗೆ ಇದೀಗ ಸಿಹಿ ಸುದ್ದಿ ಬಂದಿದೆ. ಈವರೆಗೆ ತಾವು ವಾಸಿಸಿರುವ ಮನೆಗಳಿಗೆ ಯಾವುದೇ ದಾಖಲೆ ಇಲ್ಲದೆ ಹಬ್ಬೇಪಾರಿಗಳಂತೆ ವಾಸ ಮಾಡುತ್ತಿದ್ದ ಸ್ಲಂ ನಿವಾಸಿಗಳು ಇದೀಗ ತಾವು ವಾಸ ಇರೋ ಮನೆಗಳಿಗೆ ತಾವೇ ಮಾಲೀಕರಾಗುವ ಅವಕಾಶವನ್ನು ಕೊಳಚೆ ನಿರ್ಮೂಲನಾ ಮಂಡಳಿ ಒದಗಿಸಿಕೊಟ್ಟಿದೆ. ರಾಜ್ಯ ಸರ್ಕಾರ ಖಾತಾ ಅಭಿಯಾನಕ್ಕೆ ಅವಕಾಶ ನೀಡಿತ್ತಲ್ಲ, ಅದೇ ದಿನ Chikkaballapur ನಗರಸಭೆಯಿಂದ ಕೊಳಚೆ ನಿರ್ಮೂಲನಾ ಮಂಡಳಿಗೆ ಪತ್ರ ಬರೆಯಲಾಗಿತ್ತು. ಉಪನ್ಯಾಸಕ ನಾಗರಾಜ್ ಅವರು ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಿಸುವ ಜೊತೆಗೆ ಅವರ ಮನೆಗಳಿಗೆ ಖಾತೆಗಳನ್ನು ಮಾಡಿಸಿಕೊಡುವ ಬಗ್ಗೆ ಭರವಸೆ ನೀಡಿದ್ದರು. ಅಂದು ಬರೆದ ಪತ್ರಕ್ಕೆ ಇಂದು ಪ್ರತಿಕ್ರಿಯೆ ಬಂದಿದ್ದು, Chikkaballapur ನಗರದ ಎಲ್ಲಾ ಕೊಳಚೆ ಪ್ರದೇಶಗಳ ನಿವಾಸಿಗಳಿಗೆ ಸ್ಲಂ ಬೋರ್ಡ್ ಮತ್ತು ನಗರಸಭೆ ಜಂಟಿಯಾಗಿ ಸರ್ವೆ ಮಾಡಿ ಹಕ್ಕುಪತ್ರ ವಿತರಿಸುವ ಜೊತೆಗೆ ಎಲ್ಲಾ ನಿವಾಸಿಗಳ ಮನೆಗಳಿಗೆ ಹೇ ಖಾತೆ ಮಾಡಿಕೊಡುವಂತೆ ಪತ್ರದಲ್ಲಿ ಸೂಚಿಸಲಾಗಿದ್ದು, ಸ್ಲಂ ಬೋರ್ಡ್ ಸೂಚನೆ ಮೇರೆಗೆ Chikkaballapur ನಗರಸಭೆ ಇದೀಗ ಕಾರ್ಯಪ್ರವೃತ್ತವಾಗಲಿದೆ. ಇದರಿಂದ Chikkaballapur ನಗರದಲ್ಲಿರುವ ಸುಮಾರು ಹದಿನಾಲ್ಕು ಕೊಳಚೆ ಪ್ರದೇಶಗಳ ನಿವಾಸಿಗಳಿಗೆ ಇದರಿಂದ ಅನುಕೂಲವಾಗಲಿದೆ. ಈ ಕುರಿತು ಮಾತನಾಡಿದ ನಗರಸಭೆ ಅಧ್ಯಕ್ಷ ಗಜೇಂದ್ರ, ಖಾತಾ ಅಭಿಯಾನ ಆರಂಭವಾದ ದಿನದಂದೇ Chikkaballapur ನಗರಸಭೆಯಿಂದ ಸರ್ಕಾರಕ್ಕೆ ಪತ್ರ ಬರೆಯಲಾಗಿತ್ತು. Chikkaballapur ನಗರದಲ್ಲಿ ಹದಿನಾಲ್ಕು ಕೊಳಚೆ ಪ್ರದೇಶಗಳಿವೆ. ಈ ಎಲ್ಲ ಪ್ರದೇಶಗಳಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ನಿವಾಸಿಗಳು ವಾಸವಿದ್ದು, ಇವರೆಲ್ಲ ಯಾವುದೇ ದಾಖಲೆ ಇಲ್ಲದೆ ಮನೆಗಳನ್ನು ನಿರ್ಮಿಸಿಕೊಂಡಿದ್ದರು. ಇಂದು ಸರ್ಕಾರದಿಂದ ಬಂದಿರುವ ಆದೇಶಗಳಲ್ಲಿ ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಆದೇಶ ನೀಡಲಾಗಿದೆ. ಹಾಗಾಗಿ ಎಲ್ಲ ಸ್ಲಂ ನಿವಾಸಿಗಳ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿ ಅವರಿಗೆ ಮಂಜೂರು ಪತ್ರ ವಿತರಿಸಲಾಗುವುದು ಎಂದು ಹೇಳಿದರು.
ಇವತ್ತು ಏನು Chikkaballapur ನಗರದ ಸ್ಲಮ್ ನಿವಾಸಿಗಳಿಗೆ ಒಂದು ಸಂತಸದ ಸುದ್ದಿಯನ್ನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ವಿ ನಮ್ಮ ನಗರಸಭೆ ವತಿಯಿಂದ. ಏನು ಸ್ಲಮ್ ನಿವಾಸಿಗಳಿಗೆ ಸುಮಾರು ವರ್ಷಗಳಿಂದ ನಿವಾಸಿಗಳು ಏನು ಒಂದು ಹಕ್ಕುಪತ್ರ ಇಲ್ದಿರ, ಒಂದು ಅವ್ರಿಗೆ ಯಾವುದೇ ರೀತಿ ಒಂದು ದಾಖಲೆ ಇಲ್ದಿರ ಒಂದು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಇವತ್ತು ನಮ್ಮ ನಗರಸಭೆಯಿಂದ ನಾವು ಪತ್ರ ಬರೆದಿರೋದಕ್ಕೆ ಅವರು ಒಂದು ಆದೇಶನ ಒಂದು ಮಾಡಿ ಕಳಿಸಿದ್ದಾರೆ. ಇವತ್ತು ಎಲ್ಲ ಸ್ಲಮ್ ನಿವಾಸಿಗಳಿಗೆ ಒಂದು ಹಕ್ಕುಪತ್ರ ಅವನ್ನು ನೀಡೋ ಅಂಥ ಒಂದು ಆದೇಶವನ್ನು ಕಳಿಸಿದ್ದಾರೆ. ಇವತ್ತು ನಮಗೆ ಆ ಆದೇಶ ತಲುಪಿದೆ. ಎಲ್ಲ ಸ್ಲಮ್ ನಿವಾಸಿಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಬಂದು ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದು ಹಕ್ಕುಪತ್ರ ಅವರಿಗೆ ಮನೆ ಮನೆಗೂ ಸರ್ವೆ ಮಾಡಿ ಹಕ್ಕುಪತ್ರವನ್ನು ಮಂಜೂರು ಪತ್ರವನ್ನು ನಾವು ಒಂದು ಸ್ಲಮ್ ಬೋರ್ಡು ವತಿಯಿಂದ ಎಲ್ಲ ನಿವೇ ನಿವೇಶನದಾರರಿಗೆ ಒಂದು ಪತ್ರವನ್ನು ಕೊಡ್ತೀವಿ. ಆ ಮುಖೇನ ನೀವು ಖಾತೆ ಮಾಡಿಸ್ಕೊಬೋದು.
ಸ್ಲಂ ಬೋರ್ಡ್ನಿಂದ ಎಲ್ಲ ನಿವೇಶನದಾರರಿಗೆ ಹಕ್ಕುಪತ್ರ ವಿತರಿಸಲಾಗುವುದು. ಇದರಿಂದ ಎಲ್ಲ ಸ್ಲಂ ನಿವಾಸಿಗಳಿಗೆ ಹೇ ಖಾತೆ ಸಿಗಲಿದೆ. Chikkaballapur ನಗರದಲ್ಲಿ ಹೇಕೆ ಕಾಲೋನಿ, ಹೇಡಿ ಕಾಲೋನಿ, ಕೋಟೆ ಪ್ರದೇಶ, ಚಾಮರಾಜಪೇಟೆ, ದರ್ಗಾ ಮಹಲ್ಲಾ, ಕಂದವಾರ, ವಾಪಸಂದ್ರ, ಡಿಚಿ ಟ್ಯಾಂಕ್, ಲಿಡ್ಕರ್ ಕಾಲೋನಿ ಸೇರಿದಂತೆ ಒಟ್ಟು ಹದಿನಾಲ್ಕು ಸ್ಲಂ ಪ್ರದೇಶಗಳಿವೆ. ಈ ಎಲ್ಲ ಕೊಳಚೆ ಪ್ರದೇಶದ ನಿವಾಸಿಗಳಿಗೂ ಸ್ಲಂ ಬೋರ್ಡ್ ಮತ್ತು ನಗರಸಭೆ ಜಂಟಿಯಾಗಿ ಎಲ್ಲರಿಗೂ ಹಕ್ಕುಪತ್ರ ನೀಡಿ ಏಕಾತ ಮಾಡಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ನಗರಸಭೆಯಿಂದ ಪ್ರತಿ ಸ್ಲಂಗೆ ಭೇಟಿ ನೀಡಿ ಪ್ರತಿಯೊಬ್ಬ ನಿವಾಸಿಯ ಮನೆ ಅಥವಾ ನಿವೇಶನವನ್ನು ಸರ್ವೆ ಮಾಡಿ ಸ್ಥಳದಲ್ಲಿ ಹಕ್ಕುಪತ್ರ ವಿತರಿಸಲು ಕ್ರಮ ವಹಿಸಲಾಗುವುದು. ವಾರ್ಡುವಾರು ಮಾಹಿತಿ ಪಡೆದು ಈ ಸಂಬಂಧ ಕ್ರಮ ವಹಿಸಲಾಗುವುದು. ಇದರಿಂದ ಮುಂದೆ ಎಲ್ಲ ಕೊಳಚೆ ಪ್ರದೇಶದ ನಿವಾಸಿಗಳು ಮನೆಗಳ ಮಾಲೀಕರಾಗಲಿದ್ದಾರೆ ಎಂದು ಗಜೇಂದ್ರ ಹೇಳಿದರು.
ನಮಗೆ Chikkaballapur ನಗರದಲ್ಲಿ ಒಂದು ಎ ಕೆ ಮತ್ತು ಎ ಡಿ ಕಾಲೋನಿ, ಚಾಮರಾಜಪೇಟೆ, ದರ್ಗಾ ಮೊಹಲ್ಲಾ, ಕೋಟೆ ಏರಿಯಾ, ಕಂದವಾರ, ಮುನ್ಸಿಪಲ್ ಕಾಲೇಜ್ ಎದುರು, ವಾಪಸಂದ್ರ, ನಿಮ್ಮಾಕಲಕುಂಟೆ, ಟಿ ಜಿ ಟ್ಯಾಂಕ್ ಪ್ರದೇಶ, ಕೊರಚರಪೇಟೆ, ಗಂಗನಮಿದ್ದಿ, ಲಿಡ್ಕರ್ ಕಾಲೋನಿ, ಅಲಾರ್ಗಡ್ಡೆ, ಭಗತ್ ಸಿಂಗ್ ನಗರ, ಟೋಟಲ್ ಹದಿನಾಲ್ಕು ಸ್ಲಮ್ ಪ್ರದೇಶಗಳಿದೆ. ಇವತ್ತು ನಮಗೆ ಒಂದು ಆದೇಶ ಪ್ರತಿಯನ್ನು ನೀವು ನೋಡ್ಬೋದು. ಎಲ್ಲ ಸ್ಲಮ್ ನಿವಾಸಿಗಳಿಗೆ ಒಂದು ನಾವು ಸ್ಲಮ್ ಬೋರ್ಡ್ ವತಿಯಿಂದ ನಗರಸಭೆ ಜಂಟಿಯಾಗಿ ಅವರಿಗೆ ಒಂದು ಹಕ್ಕುಪತ್ರವನ್ನು ನೀಡಲಿಕ್ಕೆ ಒಂದು ಒಂದು ಆದೇಶ ಸಿಕ್ಕಿದೆ. ಅವ್ರು ಯಾರು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಎಲ್ರಿಗೂ ಒಂದು ಸರ್ವೆ ಮಾಡಿ ಅವರಿಗೆ ಒಂದು ಹಕ್ಕುಪತ್ರ ನಾವು ಅತಿ ಶೀಘ್ರದಲ್ಲೇ ಕೊಡ್ತೀವಿ. ಅವ್ರಿಗೆ ಪ್ರತಿಯೊಬ್ಬರು ಇದನ್ನು ತಮ್ಮ ವಾರ್ಡ್ ವಾರು ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತೀವಿ. ಎಲ್ಲರೂ ಇದರಲ್ಲಿ ನೀವು ಏನು ಒಂದು ನಿಮ್ಮ ಅರ್ಜಿಯನ್ನು ಕೊಟ್ಟು ನೀವು ಖಾತೆಯನ್ನು ಪಡಿಬೋದು.
ಕ್ಯಾಮ್ರಾ ಪರ್ಸನ್ ಹಶ್ವ ಜೊತೆ K S Narayanaswamy, E news TV, Chikkaballapur.